ಹೊಸಕೋಟೆ ನಗರದ ಪೊಲೀಸ್ ಠಾಣೆಗೆ ರಾಮ್ಕೋ ಸಿಮೆಂಟ್ ಕಂಪನಿ ವತಿಯಿಂದ ಸಿಎಸ್ಆರ್ ಅನುದಾನದ ಅಡಿಯಲ್ಲಿ 25 ಬ್ಯಾರಿಕೇಡ್ಗಳನ್ನು ಡಿವೈಎಸ್ಪಿ ಅಣ್ಣಾ ಸಾಹೇಬ್ ಪಾಟೀಲ್ ಹಾಗೂ ಇನ್ಸ್ಪೆಕ್ಟರ್ ಅಶೋಕ್ ಅವರ ಸಮ್ಮುಖದಲ್ಲಿ ರಾಮ್ಕೋ ಕಂಪನಿ ಉಪ ವ್ಯವಸ್ಥಾಪಕ ಸುನೀಲ್ ಕುಮಾರ್ ವಿತರಣೆ ಮಾಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಡಿವೈಎಸ್ಪಿ ಅಣ್ಣಾ ಸಾಹೇಬ್ ಪಾಟೀಲ್ ಅವರು ಮಾತನಾಡಿ, ದಿನದಿಂದ ದಿನಕ್ಕೆ ಹೊಸಕೋಟೆ ನಗರದಲ್ಲಿ ಜನಸಂಖ್ಯೆ ಏರಿಕೆಯಾಗುತ್ತಿದೆ. ಪ್ರಮುಖವಾಗಿ ರಾಷ್ಟ್ರೀಯ ಹೆದ್ದಾರಿ 75 ಆಗಿದ್ದು, ಆಂಧ್ರಪ್ರದೇಶ ತಮಿಳುನಾಡಿಗೆ ಸಂಪರ್ಕ ಕಲ್ಪಿಸುವ ರಸ್ತೆಯಾಗಿದೆ. ಆದ್ದರಿಂದ ವಾಹನಗಳ ನಿಯಂತ್ರಣ ಹಾಗೂ ಸಂಚಾರದ ದಟ್ಟಣೆಯನ್ನ ನಿಯಂತ್ರಣ ಮಾಡುವ ದೃಷ್ಟಿಯಿಂದ ಪೊಲೀಸ್ ಠಾಣೆಗೆ ಬ್ಯಾರಿಕೇಡ್ಗಳ ಅವಶ್ಯಕತೆ ಇದ್ದು, ಈ ಹಿನ್ನೆಲೆಯಲ್ಲಿ ರಾಮ್ಕೋ ಕಂಪನಿಯವರು ಸಿಎಸ್ಆರ್ ಅನುದಾನದ ಅಡಿಯಲ್ಲಿ ಬ್ಯಾರಿಕೇಡ್ಗಳನ್ನು ಒದಗಿಸಿರುವುದು ನಮಗೆ ಸಹಕಾರಿಯಾಗಿದೆ ಎಂದು ತಿಳಿಸಿದ್ದಾರೆ.
ಒಂದು ಸಂತೋಷದ ವಿಷಯ ಏನಂದರೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ಉಪವಿಭಾಗದ ಹೊಸಕೋಟೆ ಪೊಲೀಸ್ ಠಾಣೆಗೆ ಈ ರಾಮ್ಕೋ ಸಿಮೆಂಟ್ ಕಂಪನಿಯವರು ತಮ್ಮ CSR ಅಂದರೆ ಕಾರ್ಪೊರೇಟ್ ಸೋಷಲ್ ರೆಸ್ಪಾನ್ಸಿಬಿಲಿಟಿ ಅಂತಂದರೆ ಸಾಮಾಜಿಕ ಜವಾಬ್ದಾರಿಯನ್ನು ಮೆರೆದು ಇಲ್ಲಿ ಆಗುತ್ತಿರುವ ಹೆಚ್ಚಿನ ಅಪಘಾತಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ, ಸಮಾಜ ಸೇವೆ ಮಾಡುವ ನಿಟ್ಟಿನಲ್ಲಿ ನಮಗೆ ಒಂದು 25 ಬ್ಯಾರಿಕೇಡ್ಗಳನ್ನು ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಅವರಿಗೆ ನಾನು ಪೊಲೀಸ್ ಇಲಾಖೆ ವತಿಯಿಂದ ತುಂಬ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಹಾಗೂ ನಮ್ಮ ಸಂಚಾರ ವ್ಯವಸ್ಥೆ ಏನು ನಾವು ಕೆಲಸ ಮಾಡ್ತಿದ್ದೀವಿ, ಜನರ ವತಿಯಿಂದನೂ ಧನ್ಯವಾದ ಸಲ್ಲಿಸ್ತೀನಿ. ಸುಮಾರು ಒಂದು ಬ್ಯಾರಿಕೇಡಿಗೆ ಈಗ GST ಎಲ್ಲ ಸೇರಿ ಒಂದು 9,000 ಆಗುತ್ತೆ. ಸುಮಾರು 2,30,000ದ ಬೆಲೆ ಬಾಳುವ 25 ಬ್ಯಾರಿಕೇಡ್ಗಳು ಕೊಟ್ಟಿದ್ದಾರೆ. ನಮ್ಮ ಹೊಸಕೋಟೆ ಇನ್ಸ್ಪೆಕ್ಟರ್ ಪರವಾಗಿ ಮತ್ತು ಹೊಸಕೋಟೆ ಜನತೆಯ ಪರವಾಗಿ ರಾಮ್ಕೋ ಸಿಮೆಂಟ್ನವರಿಗೆ ತಮ್ಮ ಸಾಮಾಜಿಕ ಜವಾಬ್ದಾರಿಯನ್ನು ಮೆರೆದಕ್ಕಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ.
ಬಳಿಕ ರಾಮ್ಕೋ ಕಂಪನಿಯ ಉಪ ವ್ಯವಸ್ಥಾಪಕ ಸುನಿಲ್ ಕುಮಾರ್ ಮಾತನಾಡಿ, ನಮ್ಮ ಕಂಪನಿಯು ಸಿಎಸ್ಆರ್ ಅನುದಾನದ ಅಡಿಯಲ್ಲಿ ಹಲವಾರು ರೀತಿಯ ಸಾಮಾಜಿಕ ಕೆಲಸ ಕಾರ್ಯಗಳನ್ನು ನಿರಂತರವಾಗಿ ಮಾಡುತ್ತಿದೆ. ಈ ಬಾರಿಯ ಸಿಎಸ್ಆರ್ ಅನುದಾನದಲ್ಲಿ ಬ್ಯಾರಿಕೇಡ್ಗಳನ್ನು ವಿತರಣೆ ಮಾಡಲು ಆಡಳಿತ ಮಂಡಳಿ ನಿರ್ಧರಿಸಿ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ, ಕೊಡಗು, ಹಾಸನ, ಕೋಲಾರ, ಮಂಡ್ಯ, ಮೈಸೂರು, ರಾಮನಗರ, ತುಮಕೂರು ಜಿಲ್ಲೆಯ ವಿವಿಧ ಪೊಲೀಸ್ ಠಾಣೆಗಳಿಗೆ 2025 ಬ್ಯಾರಿಕೇಡ್ಗಳನ್ನು ಹಸ್ತಾಂತರ ಮಾಡಿದ್ದೇವೆ ಎಂದರು.
ನಮ್ಮ ಹೆಸರು ಸುನೀಲ್ ಕುಮಾರ್ ರಾಜು. ಈ ಕಂಪನಿನಲ್ಲಿ ಡೆಪ್ಯೂಟಿ ಮ್ಯಾನೇಜರ್ ಮಾರ್ಕೆಟಿಂಗ್ ಆಗಿ ವರ್ಕ್ ಮಾಡ್ತಿದ್ದೀವಿ. ಈಗ ಬ್ಯಾರಿಕೇಡ್ಸು ಕೋಲಾರ ಡಿಸ್ಟಿಕ್ಕಲ್ಲಿ ನಿನ್ನೆ ಕೋಲಾರ ಅಂಡ್ ಮಾಲೂರಲ್ಲಿ ಕೊಟ್ಟಿದ್ದೀವಿ. ಹೋದ ವಾರ ದೇವನಹಳ್ಳಿಯಲ್ಲಿ 25 ಬ್ಯಾರಿಕೇಡ್ಸ್ ಕೊಟ್ಟಿದ್ದೀವಿ. ಇದೇ ಥರ ಡಿಸ್ಟಿಕ್ ವೈಸು ಒಂದು 5 ತಾಲೂಕಾಸ್ ಸೆಲೆಕ್ಟ್ ಮಾಡಿಕೊಂಡು ಒಂದೊಂದು ತಾಲೂಕಕ್ಕೂ 25 ಬ್ಯಾರಿಕೇಡ್ಸ್ ಕೊಡಬೇಕಂತ ನಮ್ಮ ಮ್ಯಾನೇಜ್ಮೆಂಟ್ ಅವರು ಡಿಸೈಡ್ ಮಾಡಿಕೊಂಡು ಇದು ಎಲ್ಲರಿಗೂ ಎಲ್ಲ ಕಡೆನೂ ಕೊಟ್ಟಿದ್ದಾರೆ ಸರ್. ಆ ಒಂದು CSR ಫಂಡ್ನಿಂದ ಲಾ ಆ್ಯಂಡ್ ಆರ್ಡರ್ ಅವ್ರಿಗೆ ಈ ಥರ ಕೊಡಬೇಕಂತ ಮ್ಯಾನೇಜ್ಮೆಂಟ್ ಡಿಸೈಡ್ ಮಾಡಿಕೊಂಡು ಕೊಟ್ಟಿದ್ದಾರೆ ಸರ್. ಸರ್, ಆಲ್ಮೋಸ್ಟ್ ನಾವು ಒಂದು 2015ರಿಂದ ಕೊಡ್ತಿದ್ದೀವಿ. ಒಂದು ಟೈಮು ಟ್ರಾಫಿಕ್ ಅವ್ರಿಗೂ ಕೊಟ್ಟಿದ್ದೀವಿ. ಈ ಸಲ ಲಾ ಆ್ಯಂಡ್ ಆರ್ಡರ್ ಅವ್ರಿಗೂ ಕೊಡಬೇಕಂತ ಡಿಸೈಡ್ ಮಾಡಿಕೊಂಡು ಕೊಟ್ಟಿದ್ದೀವಿ. ಆಲ್ಮೋಸ್ಟ್ ನಾವು ಒಂದು 20ರಿಂದ ಒಂದು 30,000 ಬ್ಯಾರಿಕೇಡ್ಸು ಕೊಟ್ಟಿರ್ತೀವಿ ಸರ್ ಅವಾಗಿಂದ. ಸೊ ಒಂದೊಂದು ಬ್ಯಾರಿಕೇಡ್ ಕಾಸ್ಟ್ ಆಲ್ಮೋಸ್ಟ್ ಒಂದು 9,000 ರೂಪಾಯಿ ಆಗುತ್ತೆ ಸರ್. ಈಸಿಯಾಗಿ ಕಂಟ್ರೋಲ್ ಮಾಡೋದಕ್ಕೆ ನಮ್ಮ ಇವರು ಲಾ ಆ್ಯಂಡ್ ಆರ್ಡರ್ ಅವ್ರಿಗೆ ಈಸಿಯಾಗಿರುತ್ತೆ ಅಂತ ಒಂದು ಉದ್ದೇಶದಿಂದ ಕೊಟ್ಟಿದ್ದೀವಿ ಸರ್.
ಈ ಒಂದು ಸಂದರ್ಭದಲ್ಲಿ ಹೊಸಕೋಟೆ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಅಶೋಕ್, ವೀರಭದ್ರಪ್ಪ, ರಾಮ್ಕೋ ಕಂಪನಿಯ ಮಾರುಕಟ್ಟೆ ಮುಖ್ಯಸ್ಥ ಶ್ಯಾಮ್ ನಾಯಕ್ ಸೇರಿದಂತೆ ಹಲವಾರು ಗಣ್ಯರು ಹಾಜರಿದ್ದರು.
ಎಷ್ಟು ಬ್ಯಾರಿಕೇಡ್ಸ್ ಕೊಟ್ಟಿದ್ದೀರಿ? ಎಷ್ಟು ಬ್ಯಾರಿಕೇಡ್ಸ್ ಕೊಟ್ಟಿದ್ದೀರಿ ಸರ್?
ಅದು ಈ ಕಡೆ ನೋಡಿ ಸರ್. ಸರ್, ಫೋನ್ ಅದೇನು ಐತಾ?